Kollegala ಕ್ಷೇತ್ರದ ಶಾಸಕರಾದ ಎ.ಆರ್ ಕೃಷ್ಣಮೂರ್ತಿ ಅವರಿಗೆ ಸಚಿವ ಸ್ಥಾನ ನೀಡಬೇಡಿ ಎಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಲ್ಲಿ ಗಾಯಕ ಕಲಾವಿದ ಕೃಷ್ಣಮೂರ್ತಿ ಆಗ್ರಹಿಸಿದರು. Kollegala ದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾನೊಬ್ಬ ಸ್ಥಳೀಯ ಗಾಯಕ ಕಲಾವಿದ. ಶಾಸಕ ಎ.ಆರ್ ಕೃಷ್ಣಮೂರ್ತಿ ಅವರು ಪಟ್ಟಣದ ಎಂಜೆಎಸ್ವಿ ಮೈದಾನದಲ್ಲಿ ರಸಮಂಜರಿ ಕಾರ್ಯಕ್ರಮ ಮಾಡಲು ಅನುವು ಮಾಡಿಕೊಡುತ್ತಿಲ್ಲ. ನಾನು ಹಲವು ಬಾರಿ ಈ ರಸಮಂಜರಿ ಕಾರ್ಯಕ್ರಮ ಆಯೋಜನೆ ಮಾಡುವ ಬಗ್ಗೆ ಶಾಸಕರ ಬಳಿ ಕೇಳಲು ಹೋದರೂ ಅವರು ಎರಡು ನಿಮಿಷ ಮಾತನಾಡಲು ಸಹ ನನಗೆ ಅನುವು ಮಾಡದೆ ಕೇವಲ ಹಸ್ತಲಾಘವ ನೀಡಿ ಹೋಗುತ್ತಿದ್ದಾರೆ. ಕಲಾವಿದರಿಗೆ ತಾರತಮ್ಯ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. ಅಥವಾ ನಾನು ಮಾಜಿ ಶಾಸಕರಾದ ಜಿಎನ್ ನಂಜುಂಡಸ್ವಾಮಿಯವರ ಬೆಂಬಲಿಗ ಎಂಬ ಕಾರಣಕ್ಕೆ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡುತ್ತಿಲ್ಲವೇನೋ ಎಂದು ತಮ್ಮ ಅಳಲು ತೋಡಿಕೊಂಡರು.
ಆಮೇಲೆ ನಿನ್ಗೊಂದು ಲೋಕಸಭಾ ಚುನಾವಣೆಯಲ್ಲಿ ಒಂದು ಸಾ ಒಂದು ಬಾರಿ ಮುಖ್ಯಮಂತ್ರಿಗಳು ಬರ್ತಾಯಿದ್ರು. ಆ ಟೈಮಲ್ಲಿ ಎರಡು ಗಂಟೆ ಟೈಮು ಅವ್ರು ಬರೋದು ಲೇಟ್ ಆದಾಗ ನಾವು ಪಕ್ಕದಲ್ಲಿ ನಮ್ಮ ಶಿವಮೂರ್ತಣ್ಣ ಇದ್ದರು, ನಮ್ಮ ನಂಜುಸ್ವಾಮಿಯವರು ಇದ್ದರು, ಎಲ್ಲರೂ ಇದ್ದರು. ಆ ಟೈಮಲ್ಲಿ ಅಣ್ಣ ನಾನು ಒಂದು ಎರಡು ಅವರು ನಾನು ಪ್ರೋಗ್ರಾಮ್ ಮಾಡಮ್ಮಂತಿದ್ದೀನಿ ಕಣ ಅಂತ ನಾನು ಕೇಳ್ಕೊಂಡೆ. ಯಾರು ನಂಜುಸ್ವಾಮಿಯವ್ರನ್ನ ಮಾಡುವಾಗಪ್ಪ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಎಮ್ ಎಲ್ ಎ ಅವ್ರು ನಿಂತಿದ್ರು. ಅಣ್ಣ ನಾನು ಪ್ರೋಗ್ರಾಮ್ ಮಾಡಮ್ಮ ಅಂತಿದ್ದೀನಿ ಕಣ. ಏ ಬೇಡಪ್ಪ, ನೀನು ನೀ ಹೇರ್ ಕಟಿಂಗ್ ಮಾಡಿಸಿಲ್ಲ, ನೀನು ಹತ್ತು ಬೇಡ ಅಂತಂದರು. ಅಣ್ಣ ಒಬ್ಬ ಕಲಾವಿದನ್ಗೆ ಹೇರ್ ಸ್ಟೈಲೇ ಮುಖ್ಯ, ಹೇರ್ ಕಟಿಂಗು ನಾನು ಹಾಡಾಡೋದಕ್ಕೆ ಏನಣ್ಣ ಸಂಬಂಧ? ಯಾಕಣ್ಣ ನಿಮ್ಗೆ ಈ ಥರ ತಾರತಮ್ಯ ಮಾಡ್ತಿದ್ದಾರೆ ಕಲಾವಿದರಿಗೆ? ನಾವು ಬದುಕೋದೇ ನಿಮ್ಗೆ ಇಷ್ಟ ಇಲ್ವಾ? ಅದೇ ನೀವು ಒಂದು ಓಟ್ಲಿ ಸೋತಿದ್ದಾಗ ನೀವು ಏನಂತಂದ್ರಿ, ಡಿ ಕೆ ಶಿವಕುಮಾರ್ ಬಂದಾಗ ನಾನು ಇಷ್ಟು ವರ್ಷ ಆಗಿದೆ ನಾನು ಸೋತು, ನನಗೆ ದಯವಿಟ್ಟು ವೋಟ್ ಮಾಡಿ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಕೇಳ್ಕೊಂಡ್ರಿ. ಈಗ ನಿಮ್ಗೆ ನಾವು ವೋಟ್ ಮಾಡಿ ನಮ್ಮ ಮನೆ ಓಟ್ಗಳನ್ನೆಲ್ಲ ಹಾಕ್ಸಿ ಅಕ್ಕಪಕ್ಕದವ್ರ ಓಟ್ಗಳನ್ನೆಲ್ಲ ಹಾಕ್ಸಿ ನಿಮ್ಗೆ ಗೆಲ್ಲಿಸ್ದಕ್ಕೆ ನಮ್ಗೆ ತಿರುಪತಿ ನಾಮ ಹಾಕ್ಬಿಟ್ರೆ ಸರಿನಾ ಸರ್? ಹಾಂ, ಮುಂದೆ ನಮ್ಮ ಗತಿ ಏನು ಸರ್? ನಮ್ಮ ಗತಿ ಯಾಕೆ ಈ ಥರ ತಾರತಮ್ಯ ಮಾಡ್ತಿದ್ದಾರೋ? ನಾವುಗಳೇ ಆಗಲಿ, ಜನಗಳೇ ಆಗಲಿ, ಮಾಧ್ಯಮದವರಾಗಲಿ, ಯಾರೇ ಬಂದರೂ ಅವ್ರನ್ನ ಏನು ನಿಮ್ಮ ಕಷ್ಟ ಅಂತ ಕೇಳಿ. ಒಂದು ಐದು ನಿಮಿಷ ಐದು ನಿಮಿಷ ಕುಂತ್ಸ್ಕೊಂಡು ಮಾತಾಡ್ಬಿಟ್ಟು ಕೇಳಿ ನಿಮ್ಮ ಪ್ರಾಬ್ಲಮ್ ಏನಾಗಿದೆ ಅಂತ. ಅದು ಬಿಟ್ಬಿಟ್ಟು ವಿಶ್ ಮಾಡಿದ ತಕ್ಷಣ ಸುಮ್ಮನೆ ಒಯ್ತಾ ಇರ್ತಿದಾರೆಲ್ಲ, ಅರ್ಥ ಏನು ಸರ್ ಅಲ್ದಿರ? ಇದೇ ಮಾಜಿ ಎಮ್ ಎಲ್ ಎಗಳು ನಮ್ಮ ನಂಜುಂಡಸ್ವಾಮಿಯವರಾಗಿರ್ಬೋದು, ಮತ್ತು ಜಯಣ್ಣವರಾಗಿರ್ಬೋದು, ಮಹೇಶ್ ಅಣ್ಣವರಾಗಿರ್ಬೋದು, ಮತ್ತು ಬಾಲರಾಜ್ ಅವರಾಗಿರ್ಬೋದು, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ ನಮ್ಮ ಪುಟ್ಟಸ್ವಾಮಿಯವರೇ ಆಗಿರ್ಬೋದು, ಎಲ್ಲರೂ ನಮಗೆ ಕೈ ಜೋಡಿಸಿ ನೀ ಕಲಾವಿದ ಒಬ್ಬ ಬದುಕಪ್ಪ ನೀನು ಅಂದ್ಬಿಟ್ಟು ಎಲ್ಲ ಥರದಲ್ಲೂ ಹೆಲ್ಪ್ ಮಾಡ್ಕೊಂಡು ಬಂದಿದ್ದಾರೆ ಅವರು ನಮಗೆ. ಅಂಥವರೆಲ್ಲ ಹೆಲ್ಪ್ ಮಾಡಿದಾಗ ನೀವು ಯಾಕೆ ನಮಗೆ ಹೆಲ್ಪ್ ಮಾಡ್ತಾ ಇಲ್ಲ? ಯಾಕೆ ನಾವು ನಾವೇನು ತಪ್ಪು ಮಾಡಿದ್ದೀವಿ ನಿಮ್ಗೆ ಹೇಳಿ? ನಾವೆಲ್ಲ ನಿಮಗೆ ದುಡ್ದಿಲ್ವಾ ನಾವು? ಇಲ್ಲ ನಾವು ಅವತ್ತು ನಮ್ಮ ನಂಜುಸ್ವಾಮಿಯವ್ರು ಹೇಳಿದ್ರು, ನೀವು ನಮ್ಗೆ ಪ್ರೋಗ್ರಾಮ್ ಕೊಡೋಕೆ ಅವಕಾಶ ಕೊಡಲಿಲ್ಲ. ಏನಾದರೂ ನಾವು ನಂಜುಸ್ವಾಮಿ ಫಾಲೋವರ್ಸ್ ಅಂದ್ಬಿಟ್ಟು ಏನಾದ್ರು ತಾರತಮ್ಯ ಮಾಡ್ತಿದ್ದಾರೆ. ಇವತ್ತು ನೀವು ಗೆದ್ದಿರೋದು ನಂಜುಂಡಸ್ವಾಮಿಯವರಿಂದ ಮತ್ತು ಜಯಣ್ಣವರಿಂದ. ಇವರು ನಲ್ವತ್ತು ನಲ್ವತ್ತೈದು ಸಾವಿರ ಓಟ್ಗಳನ್ನೆಲ್ಲ ಲೀಡರ್ ಕೊಟ್ಟಾರ ಪ್ರತಿಯೊಬ್ಬರು. ಇಂಥವ್ರ ಹತ್ರ ನೀವು ಗೆಲ್ಸ್ಕೊಂಡು ಈಗ ನೀವು ಈ ಥರ ತಾರತಮ್ಯ ಮಾಡ್ತಿದಾರಲ್ಲ, ಅರ್ಥ ಏನು ಸರ್ ಅಂದಾರ? ನಾವು ಬದುಕೋದು ಇಷ್ಟನೇ ಇಲ್ವಾ ನಿಮಗೆ? ಯಾಕೆ ಹಿಂಗೆ ಮಾಡ್ತಿದ್ದಾರೆ? ಮೊನ್ನೆ ಮೊನ್ನೆ ಕೆ ಡಿ ಪಿ ಮೀಟಿಂಗ್ಲಿ ನಿಮ್ಮ ಬಗ್ಗೆ ನಾನು ಪೇಪರಲ್ಲೆಲ್ಲ ವಾಟ್ಸಪ್ ಫೇಸ್ಬುಕ್ಲೆಲ್ಲ ಓದ್.